ರೋಟರಿ ಬ್ಲೂಜೆ ಕರುನಾಡು ಟ್ರಸ್ಟ್ ವತಿಯಿಂದ ವಿಕಲಚೇತನರಿಗೆ ವೀಲ್ ಚೇರ್ ವಿತರಣಾ ಕಾರ್ಯಕ್ರಮವನ್ನ ಬೆಂಗಳೂರಿನ Chikkabidarakalu ಗ್ರಾಮದಲ್ಲಿರುವ ಅಭ್ಯುದಯ ಟ್ರಸ್ಟ್ನ ಕಚೇರಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ರೋಟರಿ ಕ್ಲಬ್ನ ಅಸಿಸ್ಟೆಂಟ್ ಗವರ್ನರ್ ನವೀನ್ ಕುಮಾರ್ ಮಾತನಾಡಿ, ವಿಕಲಚೇತನ ಮಕ್ಕಳನ್ನ ಸಮಾಜದ ಮುಖ್ಯ ವಾಹಿನಿಗೆ ತರುವ ಕೆಲಸವನ್ನ ಅಭ್ಯುದಯ ಸಂಸ್ಥೆ ಮಾಡ್ತಿದೆ. ಸಂಸ್ಥೆಗೆ ಸಹಾಯವಾಗುವಂತೆ ರೋಟರಿ ಕ್ಲಬ್ ವತಿಯಿಂದ ಸಾಕಷ್ಟು ಸಹಕಾರ ನೀಡಿದ್ದೇವೆ. ವಿಕಲಚೇತನ ಮಕ್ಕಳು ಕೂಡ ಎಲ್ಲ ಮಕ್ಕಳಂತೆ ಸಮಾಜದಲ್ಲಿ ಮುನ್ನೆಲೆಗೆ ಬರಬೇಕು ಎಂಬುದು ನಮ್ಮ ಟ್ರಸ್ಟ್ನ ಉದ್ದೇಶವಾಗಿದೆ ಎಂದರು.
ಮತ್ತು ಮೊದಲಿಗೆ ನಮ್ಮೆಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇದು ರೋಟರಿ ಸಂಸ್ಥೆ ಹಲವಾರು ಕಾರ್ಯಕ್ರಮನ ಇಲ್ಲಿವರೆಗೂ ಮಾಡ್ಕೊಂಬರ್ತಾ ಇದೆ. ನಮ್ಮ ಜಿಲ್ಲೆ 3192, ನಮ್ಮ ಜಿಲ್ಲೆಯ ಗವರ್ನರ್ ಬಂದು ಎಲಿಜಬೆತ್ ಚೆರಿಯನ್ ಅವರು ನಮ್ಮ ಗವರ್ನರ್ ಆಗಿದ್ದಾರೆ. ಅವ್ರ ಅಂಡ್ರಲ್ಲಿ ನಾವು ಅಸಿಸ್ಟೆಂಟ್ ಗವರ್ನರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಈ ಕ್ಲಬ್ಬು ನನ್ನ ಅಂಡರಲ್ಲಿ ಬರ್ತಾ ಇದೆ. ರೋಟರಿ ಕ್ಲಬ್ ಬ್ಲೂಜೆ ಕರುನಾಡು ನನ್ನ ಒಂದು AG assistant governor ಬರ್ತಾ ಇದೆ. ಈ ಒಂದು ಕ್ಲಬ್ನಲ್ಲಿ ಇವತ್ತೇನು ಅಭ್ಯುದಯ ಟ್ರಸ್ಟು, ಆ ವಿಕಲಚೇತನ ಮಕ್ಕಳ ಒಂದು ಶಾಲೆ ಇದು. ಆ ಮಕ್ಕಳಿಗೆ ಒಂದು ಮುಖ್ಯವಾಹಿನಿಗೆ, ಆ ಮಕ್ಕಳ ವಿಕಲಚೇತನ ಇದ್ದಾರೆ, ಅವರ ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ನಮ್ಮೆಲ್ಲ ಟೀಚರ್ಸ್ಗಳು ಈ ಸಂಸ್ಥೆ ಮಾಡ್ತಾ ಬರ್ತಾ ಇದೆ. ಇದನ್ನು ಮನಗಂಡು ಈ ಸಂಸ್ಥೆ ಏನಾದರೂ ಮಾಡಬೇಕು ಅಂತೇಳಿ ನಾವು ರೋಟರಿ ಸಂಸ್ಥೆಯಿಂದ ಆಲ್ರೆಡಿ ನಾವು ಸುಮಾರು ಇವರಿಗೆ ಕಾರ್ಯಕ್ರಮಗಳನ್ನ ಪ್ಲಸ್ ಏನು ಡೊನೇಟ್ ಮಾಡೋಂತ ಮಾಡಿದ್ದೀವಿ. ಇವತ್ತು ಸಹ ಸುಮಾರು ಒಂದು 5 ವೀಲ್ ಚೇರ್ಗಳನ್ನ ಕೊಡುವಂಥ ಕೆಲಸವನ್ನು ನಮ್ಮ ಬ್ಲೂಜೆ ಕರುನಾಡು ವತಿಯಿಂದ ಮಾಡ್ತಾ ಇದ್ದೀವಿ. ಒಂದು ವೀಲ್ ಚೇರ್ ಬಂದು ಸುಮಾರು 18,000 ರಿಂದ 20,000, ಸುಮಾರು 1 ಲಕ್ಷ ರೂಪಾಯಿದು ವಸ್ತುಗಳನ್ನ ಇವತ್ತು ನಾವು ಅವ್ರಿಗೆ ಉಚಿತವಾಗಿ ಅವ್ರಿಗೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅವರು ಸಹ ಆ ವಿಕಲಚೇತನ ಮನಸ್ಸಾಗಿರ್ದಂಗೆ ಮುಖ್ಯವಾಹಿನಿಗೆ ಒಂದು ಮಾನವೀಯತೆಯಿಂದ ಬಂದು ಅವರು ಸಹ ಸಮಾಜದಲ್ಲಿ ಒಂದು ಗುರುತಿಸ್ಕೊಬೇಕು. ಯಾಕಂದರೆ ಇದು ನೋಡಿ, ಎಲ್ಲ ಪೇರೆಂಟ್ಸ್ಗಳು, ಪೋಷಕರು ಮಕ್ಕಳನ್ನ ಕರ್ಕೊಂಡು ಬಿಡ್ತಾರೆ ಮತ್ತು ಸಂಜೆ ಕರ್ಕೊಂಡು ಹೋಗ್ತಾರೆ. ಆ ಮಕ್ಕಳನ್ನ ಎತ್ಕೊಂಬರ್ಬೇಕು. ಆಗ್ಲಿಂದ ನೋಡ್ತಾ ಇದ್ರಿ, ನೀವು ಸಹ ವಿಡಿಯೋ ಮಾಡಿದ್ರಿ. ಆಗ್ಲಿಂದ ಆ ಮಕ್ಕಳುಗಳನ್ನ ಎತ್ಕೊಂಬರೋದು ತುಂಬ ಘಾಸಿ ಆಗ್ತಾ ಇದೆ. ಅದರಿಂದ ವೀಲ್ ಚೇರ್ ಕೊಟ್ಟರೆ ಅಟ್ಲೀಸ್ಟ್ ತೊಗೊಂಬಂದು ಮಕ್ಕಳನ್ನ ಇಲ್ಲಿ ಬಿಟ್ಟು ಮತ್ತೆ ಮಕ್ಕಳನ್ನ ಮನೆ ಕರ್ಕೊಂಡು ಹೋಗೋಂಥ ಕೆಲಸ ಆಗುತ್ತೆ ಅಂತೇಳಿ ನಾವೀಗ ಈ ಒಂದು ವೀಲ್ ಚೇರ್ನ ಇವ್ರಿಗೆ ಕೊಡ್ತಾ ಇದ್ದೀವಿ.
ಇನ್ನು ರೋಟರಿ ಬ್ಲೂಜೆ ಕರುನಾಡು ಟ್ರಸ್ಟ್ನ ಅಧ್ಯಕ್ಷರಾದ ಸತೀಶ್ ಬಾಲಕೃಷ್ಣನ್ ಮಾತನಾಡಿ, ಟ್ರಸ್ಟ್ನಲ್ಲಿ ಇರುವ ಹಲವಾರು ಮಕ್ಕಳಿಗೆ ವೀಲ್ಚೇರ್ ಅವಶ್ಯಕತೆ ಇತ್ತು. ಹಾಗಾಗಿ ಅವರಿಗೆ ವಿತರಣೆ ಮಾಡುವ ಕೆಲಸ ಮಾಡ್ತಾ ಇದ್ದೀವಿ. ಇದು ಅವರ ಬಾಳಲ್ಲಿ ಹೊಸ ಭರವಸೆಯನ್ನ ಮೂಡಿಸುತ್ತದೆ ಎಂಬುದು ನಮ್ಮ ನಂಬಿಕೆಯಾಗಿದೆ ಎಂದರು.
ಇವತ್ತಿನ ಕಾರ್ಯಕ್ರಮ ನಮ್ಮ ಅಭ್ಯುದಯ ಟ್ರಸ್ಟ್ ಇದೆ ಇಲ್ಲಿ. ಆ ಟ್ರಸ್ಟಲ್ಲಿ ಹಲವಾರು ನಮ್ಮ ಮಕ್ಕಳು, ನಮ್ಮ ಸ್ವೀಟ್ ಮಕ್ಕಳು ಇದ್ದಾರೆ. ಅವರಿಗೆ ಒಂದು ವೀಲ್ ಚೇರ್, ಅವರಿಗೆ ಕಸ್ಟಮರೈಸ್ಡ್ ವೀಲ್ ಚೇರ್, ಮೇಡಮ್ಮು ನಮ್ಮ ಒಂದು ರೊಟೇರಿಯನ್ ಮೆಂಬರ್ ಅವರು ಈ ಚೇರ್ ನಾವು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡ್ರು.
ಆ ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದೀವಿ.
ಎಷ್ಟು ಚೇರ್ಗಳು, ಯಾವ ಸಂಸ್ಥೆಯಿಂದ?
ನಮಗೆಲ್ಲ ಇದು
ಅಭ್ಯುದಯ ಟ್ರಸ್ಟ್ ಮತ್ತು ನಮ್ಮ ಅಭ್ಯುದಯ.
ಅಲ್ಲ, ಅವ್ರು ಮಾತಾಡ್ತಾರೆ, ನೀವು.
ಅಭ್ಯುದಯ ಟ್ರಸ್ಟಿಂದ ಅವರಿಗೆ ಒಂದು NGO sponsor ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಅವರು ನಮ್ಮ ಮುಖಾಂತರ ಇದನ್ನ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ, ರೋಟ್ರಿ ಮುಖಾಂತರ.
ರೋಟ್ರಿ ಮುಖಾಂತರ.
ಅದಕ್ಕೆ ರೋಟ್ರಿ ಅದನ್ನು ಡೊನೇಟ್ ಮಾಡ್ತಾ ಇದ್ದೀವಿ.
ಇನ್ನು ಕಾರ್ಯಕ್ರಮದಲ್ಲಿ ಕ್ಲಬ್ ಅಧ್ಯಕ್ಷರಾದ ಸತೀಶ್ ಬಾಲಕೃಷ್ಣನ್, ಕ್ಲಬ್ ಸರ್ವಿಸ್ನ ವೀರೇಶ್ ಆಲೂರು, ಕ್ಲಬ್ ಸೆಕ್ರೆಟರಿ ಗುಣಶೇಖರ್, ಅಭ್ಯುದಯ ಮೆಂಬರ್ಗಳಾದ ಅಭ್ಯುದಯ ರಾಧಾಮಣಿ, ಜಯಮಾಲಾ, ಟ್ರಸ್ಟ್ ಅಧ್ಯಕ್ಷರಾದ ಕೇಶವಮೂರ್ತಿ, ರೋಟರಿ ಮೆಂಬರ್ಗಳಾದ ಪೂರ್ಣಿಮಾ, ಪುಟ್ಟರಾಜು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.